ಬಂಧುಗಳೇ, ಇವತ್ತಿನ ಮತಬೇಟೆ ತುಮಕೂರು ಜಿಲ್ಲೆಯ ತುಮಕೂರು ತಾಲೂಕಿನಲ್ಲಿ.
ಸರ್?
ಬಿ ಜೆ ಪಿ ಕಡೆ.
ಬಿ ಜೆ ಪಿ ಕಡೆ.
ಹಾಂ ಹಾಂ, ಬಿ ಜೆ ಪಿ ಜಾಸ್ತಿ ಇದೆ.
congress ಇಲ್ವಾ ಸರ್?
congress ಕಮ್ಮಿ ಸರ್, ಬಿ ಜೆ ಪಿ ಜಾಸ್ತಿ.
ಹೌದಾ ಸರ್?
ಹ್ಞೂ, ಎಮ್ ಎಲ್ ಎ ಕಡೆಯಿಂದಲೂ ಅಷ್ಟೇ, ಯಾವುದಾಗೂ ಬಿ ಜೆ ಪಿ ಜಾಸ್ತಿ ನಮ್ಮ ದಿಬ್ಬದು.
ನೀವು ಹೇಳಿ ಸರ್. congress ನವರು ಮತ್ತು ಗ್ಯಾರಂಟಿ ಎಲ್ಲ ಕೊಟ್ಟರಲ್ಲ ಸರ್?
ಗ್ಯಾರಂಟಿ ಕೊಟ್ಟು ದೇಶ ನೋಡ್ತಿದ, ಇದನ್ನು ನೋಡ್ತಿದ.
ಆ ದೇಶದಾಗ ಇನ್ನೂ ಬಂದರೆ ನಾನು ಅದನ್ನು ಏನೇನು ಇನ್ನೂ ಏನೇನೋ ಮಾಡ್ತೀವಿ ಅಂತ ಹೇಳ್ತಾವ್ರಲ್ಲ.
ಈಗ ಅದೇ ಮಾಡ್ತದೆ. ಈಗ ಈಗಲೇ ಎಲ್ಲ ಸಾಲ ಮಾಡಿ ಕೂತವ್ರೆ, ಮಾಡ್ತದೆ.
ಹಾಂ
ಏನು ಸಾ ಸಾಲ ಮಾಡಿ ಕೊಡ್ತದೆ.
ಹಾಂ
ಈಗ ಸರ್ಕಾರದಾಗ ಇಲ್ವಲ್ಲ ದುಡ್ಡು, ಅಲ್ಲೇ ದೇವಸ್ಥಾನ ಹುಂಡಿಗೆ ಹಾಕ್ತದೆ ಕೈಯ.
ಹಾಂ ಅದಕ್ಕೋಸ್ಕರ ನೀವು ಬಿ ಜೆ ಪಿಗೆ ಹಾಕ್ಬೇಕು ಅಂತ ಹೇಳ್ತಾ ಇದ್ದೀರಾ.
B J P, ಮೋದಿ.
ಅವ್ರು ಒಳ್ಳೆ ಮನುಷ್ಯ, muddahanumegowda ರು ಒಳ್ಳೆ ಮನುಷ್ಯ.
ಇವ್ರು ಯಾಕೆ ಇವ್ರು ಕೆಟ್ಟವ್ರು ಹಂಗಾರೆ ಸೋಮಣ್ಣ?
ಯಾರು ಎಲ್ಲ ಒಳ್ಳೆಯರೇನೆ.
ಅಲ್ಲ, ಒಳ್ಳೆ ಮನುಷ್ಯ ಬಿಡು.
ಅವ್ರು ಅವ್ರು ಎಲ್ಲ ಸ್ಥಳೀಕರು, ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. muddahanumegowda ರು ಭಾಳ ಒಳ್ಳೆ ಮನುಷ್ಯರು ಅವರು.
ಇವರು ಬಂದರು ಮಾಡ್ತಾರಲ್ಲ ಸರ್?
ಎಲ್ಲ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಯಾರು ಮಾಡಲ್ಲ ಅಂತ ಹೇಳಲ್ಲ, ಮಾಡ್ತಾರೆ.
ಈ ಬಿ ಜೆ ಪಿ ಮತ್ತು ಕ- ದಳದಿಂದ ಮೈತ್ರಿ ಆಗೈತಲ್ಲ ಎನ್ ಡಿ ಎ ಸರ್ಕಾರ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಅಲ್ಲ, ಮೈತ್ರಿ ಬಗ್ಗೆ ಅವ್ರು ಮಾಡ್ಕೊಂಡಿದ್ದಾರೆ ಅಷ್ಟೇ. ಮಾಡ್ಕೊಂಡ್ರೆ ಯಾವ ಗೆಲ್ಲುತ್ತೆ, ಯಾವ ಸೋಲುತ್ತೆ ಅದ್ರ ಲೆಕ್ಕಾಚಾರದಲ್ಲಿ ನಮಗೆ ಗೊತ್ತಾಗಲ್ಲ.
ಹೌದಾ ಸರ್?
ಹ್ಞೂ ಸರ್.
ಕೇಂದ್ರದಲ್ಲಿ ಯಾರು ಬರಬೇಕು ಸರ್?
ಕೇಂದ್ರದಲ್ಲಿ ನಮ್ಮ ಪ್ರಕಾರ ಮೋದಿನೇ ಇರಬೇಕು ಅಂತ ನಮ್ಮ ಅಭಿಪ್ರಾಯ.
ಮೋದಿನೇ ಯಾಕೆ ಇರ್ಬೇಕು ಸರ್?
ಅವರು ಒಳ್ಳೆಯ ಆಡಳಿತ ಕೊಟ್ಟವ್ರು ಇಲ್ಲಿವರೆಗೂ ಅಂತ ನಮ್ಮ ಅಭಿಪ್ರಾಯ ಅಂದ್ಕೊಂಡಿದ್ದೀವಿ.
N D A K N D A ಮೈತ್ರಿ ಆಯ್ತಲ್ಲ, ಅದ್ರ ಬಗ್ಗೆ?
ಅಲ್ಲ, ಅದ್ರ ಬಗ್ಗೆ ಅಷ್ಟೊಂದು ತಿಳುವಳಿಕೆ ನಮಗಿಲ್ಲ.
ಹಾಂ,
ಏನು ಬೇಕು ಅಂತಂದರೆ ಇನ್ನೊಂದು, ಈ ಎಲ್ಲ ಮೋದಿನೇ ಮಾಡ್ತಾನೆ ಅನ್ನೋದಕ್ಕಿಂತ ಈ ನಮ್ಮ ಇಲ್ಲಿನ ಶಾಸಕರು ಎಲ್ಲನ ಬರೀ ಮೋದಿ ಹೆಸ್ರು ಹೇಳ್ಕೊಂಡೇ ಮಾಡೋದು ಅಷ್ಟು ಸೂಕ್ತ ಅಲ್ಲ. ಇಲ್ಲಿ ವರ್ಕರ್ ಆಗಿರ್ಬೇಕು ಎಲ್ಲನ.
ಖಂಡಿತ.
ಹಾಗಾಗಿ ವರ್ಕು ನಮ್ಗಂತ ಸೂಕ್ತ ರೀತಿ ಒಳಗೆ ವರ್ಕ್ ಮಾಡ್ತಾ ಇಲ್ಲ ಅಂತ ನನ್ನ ಅಭಿಪ್ರಾಯ ವೈಯಕ್ತಿಕ. ಯಾವುದೇ ಕಾರಣಕ್ಕೂ ಬರೀ ಯಾರೋ ಒಬ್ಬರು ವ್ಯಕ್ತಿ ತೋರಿಸ್ಕೊಂಬಿಟ್ಟು ಮಾಡೋದಲ್ಲ, ಈಗ ವರ್ಕರಾಗಿ ಕೆಲಸ ಮಾಡಿರೋ ಅನುಕೂಲ ಅಂತ ನನ್ನ ಅಭಿಪ್ರಾಯ ವೈಯಕ್ತಿಕವಾಗಿ ಹೇಳ್ಬೇಕು ಅಂದರೆ. ಕೆಲವೊಂದು ಇನ್ನೂ ಅಷ್ಟು ಸೂಕ್ತವಾಗಿ ನಡೆದಿಲ್ಲ ಅಂತ ಕೆಲಸಗಳು.
congress ಇನ ಗ್ಯಾರಂಟಿ ಬಗ್ಗೆ ಏನಾರ ಎರಡು ಮಾತು ಹೇಳ್ಬೇಕು.
ಅದಲ್ವೇ ಅಲ್ಲ, ಅದು ಗಾ ಗ್ಯಾರಂಟಿನೇ ಅಲ್ಲ ಅದು.
ಹ್ಞೂ
ಅದು ಸೂಕ್ತವಾದ ವಿಚಾರ ಅಲ್ಲ. ಸ್ವಾವಲಂಬಿಯಾಗಿ ಬದುಕೋ ರೀತಿ ನೀತಿ ನೋಡ್ಸ್ ತೋರಿಸ್ಬೇಕು.
ಹ್ಞೂ
ಅದು ಸ್ವಾ ಇದು ಮಾಡ್ತಾವ್ರಿ, ಏನಂದರೆ ಸ್ವಾವಲಂಬಿ ಅಲ್ಲ, ಏನಂತಾರೆ, ಸೋಂಬೇರಿಗಳಾದಾಗ ಆಗೋಗುತ್ತೆ.
ಹೌದಾ ಸರ್?
ಸೋಂಬೇರಿಗಳಿಗೆ ಇನ್ನೂ ಸಹಾಯ ಮಾಡಿದಂತೆ ಆಗ್ತದೆ ಹೊರತು ಸ್ವಾವಲಂಬಿಯಾಗಿ ದುಡಿಯೋದು. ಈಗ ರೈತರಿಗೆ, ರೈ ಮೇಯ್ನು ರೈತರಿಗೆ ಅನುಕೂಲ ಮಾಡುವಂಥದ್ದು ಏನಾದರೂ ಪ್ರಾಜೆಕ್ಟ್ ತರಬೇಕು ಅಂತ ನಮ್ಮ ಅಭಿಪ್ರಾಯ. ರೈತಾಪಿ ವರ್ಗದವ್ರಿಗೆ ನೀರು, ಕರೆಂಟು, ಮೂಲಭೂತ ಸೌಕರ್ಯಗಳು ಕೊಟ್ಟರೆ ಸಾಕು, ಜನ ಅಭಿವೃದ್ಧಿ ಆಗ್ತಾರೆ ಅಂತ ಒಂದು ಅಭಿಪ್ರಾಯ ಐತೆ ನಮ್ಮ ಹತ್ರ. ಅದನ್ನು ಬಿಟ್ಟು ನೀನು ಕಾಸು ಕೊಟ್ಟು ಎಷ್ಟೇ ಕೊಟ್ಟರು ಕೊಡೋನಿಗೆ ಕುಂತು ತಿನ್ನೋನಿಗೆ ಎಷ್ಟು ಕೊಟ್ಟರು ಏನು ಬಂತು ಪ್ರಯೋಜನ? ನನಗೆ ಕೋಟಿ ಕೊಟ್ಟರು ಬೇಕಪ್ಪ, ಕೊಟ್ಟರು ನಾನು ಅದನ್ನು ಉಪಯೋಗಿಸ್ತೇನೆ, ಸರಿಯಾದ ರೀತಿ ಒಳಗೆ ಉಪಯೋಗಿಸಲ್ಲ. ಅದಕ್ಕೆ ಏನಾದರೂ ನಾವು ಮಾಡಿದ ಕೆಲಸಕ್ಕೆ ಬೆಲೆ ಇತ್ತು ಅಂತ ಇರಬೇಕು ಅಂದರೆ ನಾವು ಅದಕ್ಕೆ ಕಷ್ಟಪಟ್ಟಿದ್ದರೆ ಮಾತ್ರ ಅದಕ್ಕೆ ಬೆಲೆ ಕೊಡ್ಬೋದು. ಈ ಕಷ್ಟಪಡ್ದಲೇ ಬರ್ತಾಯಿದ್ರೆ ಅದಕ್ಕೇನು ಬೆಲೆ ಕೊಡೋಕ್ಕೂ ನಾವು ಕೊಡಲ್ಲ, ಅದು ಉಳಿಯೋದು ಇಲ್ಲ ಅದು ಅಂತ ಅನಿಸ್ತದೆ ನನಗೆ. ಇನ್ನೊಂದು, ಈ ನೀವೆಲ್ಲ ಮೀಡಿಯಾದವ್ರು ಮಾಡ್ತಿರಲ್ಲ, ಈ ಮೀಡಿಯಾದವರು ಮುಖ್ಯವಾಗಿ ಅವರೇ ಸರಿಯಿಲ್ಲ ಅಂತ ನನ್ನ ಅಭಿಪ್ರಾಯ. ಹೇಳ್ಬೇಕು ಅಂದರೆ ಒಳ್ಳೆ ವಿಚಾರಗಳನ್ನು ಕೊಡೋದೇ ಇಲ್ಲ ನೀವು, ಒಳ್ಳೆ ಮಾತಾಡೋದಕ್ಕೆ ಬಿಡಲ್ಲ ನೀವು. ಯಾವ
ನೀವು ನೀವು ನೀವೇನು ಇಷ್ಟು ಮಾತಾಡಿದ್ರೆಲ್ಲ ಪೂರ್ತಿ ಹೇಳ್ತೀವಿ ಬಿಡಿ ಸರ್.
ಹೇಳ್ಬೇಕು, ಯಾಕಂದರೆ ಮೀಡಿಯಾದವ್ರು ಏನಕ್ಕಿರೋದು?
ಖಂಡಿತ ಆಗಬೇಕು ಸರ್.
ಮೀಡಿಯಾದವರು ಈಗ ಈ ಇಂಥ ಜಾಗದಾಗ ಇಂಥ ಕೆಲಸ ಆಗಿಲ್ಲ, ಈ ನಮ್ಮ ಶಾಸಕರು ಇರ್ತಾರಲ್ಲ ಅಂಥವ್ರಿಗೆಲ್ಲ ಹೇಳ್ಬೇಕಲ್ಲ ನೀವು.
ಇಲ್ಲಿ ಯಾರು ಸರ್ ಸ್ಥಳೀಯ ಶಾಸಕರು?
ಸ್ಥಳೀಯ ಶಾಸಕರು ಜ್ಯೋತಿ ಗಣೇಶು ಅಂದರೆ ಈಗ ಎಷ್ಟಿದ್ರೊಳಗೆ ಕೆಲಸ ಮಾಡ್ತಾವ್ರೆ, ಅವ್ರನ್ನೇನು ಇಲ್ಲ ಅಂತ ಹೇಳ್ತಿಲ್ಲ.
ಹಾಂ, ಅವ್ರು ಕೆಲಸ ಮಾಡಿ.
ವ್ಯಕ್ತಿಗತವಾಗೆಲ್ಲ ನೀವು ಮೀಡಿಯಾದವ್ರು ಏನಪ್ಪ ಅಂದರೆ ಈ ಎಲ್ಲದಕ್ಕಿಂತ ಉನ್ನತವಾದ ಹುದ್ದೆನೇ ನಿಮ್ಮದು ಅಂದ್ಕೊಂಡಿದ್ದೀವಿ.
ಖಂಡಿತ ಸರ್,
ಮೀಡಿಯಾದವರು, ಪತ್ರಕರ್ತರು, ಮೀಡಿಯಾದವರು ಇವರೆಲ್ಲನ ಒಳ್ಳೆ ವಿಚಾರವನ್ನು ತಲುಪಿಸೋದೇ ಅವರ ಕರ್ತವ್ಯ ಅನ್ನೋದು ನನ್ನ ಅಭಿಪ್ರಾಯ. ಯಾರೋ ಒಬ್ಬ ವ್ಯಕ್ತಿ ಎಲ್ಲೋ ಇರೋರನ್ನೇ ನೀವು ಮಾತಾಡೋದ್ರಾಗೆ ಅರ್ಥ ಏನಿದೆ ಇಲ್ಲಿ? ಆಮೇಲೆ ಇವರೆಲ್ಲನ ಎಮ್ ಪಿ ಎಮ್ ಎಲ್ ಎಗಳೆಲ್ಲನ ಈ ಕಾಂಗ್ರೆಸ್ನವರೆಲ್ಲ ರಾಹುಲ್ ಗಾಂಧಿ ಹೇಳ್ತಾರೆ, ಬಿ ಜೆ ಪಿನವರೆಲ್ಲ ಮೋದಿ ಹೇಳ್ತಾರೆ, ಅವರೊಬ್ಬರೇ ಬಂದು ಮಾಡೋಕ್ಕಾಗತ್ತಾ ಅಲ್ವಾ?
ಖಂಡಿತ ಸರ್.
ಇಲ್ಲಿರೋರು ಪ್ರಜಾಪ್ರತಿನಿಧಿಗಳು, ಈ ಕೌನ್ಸಿಲರ್ಗಳಿರೋರಿಗೆ ಒಂಥರ ಈಗ ಒಂದು ಕಟ್ಟಡ ಕಾರ್ಮಿಕ ಮಾಡ್ತಾರೆ ಅನ್ಕೋ, ಅವ್ನಿಗೆ ಏನು ಮಾಡ್ತಾರೆ, ಹತ್ತು ಜನ ವರ್ಕರ್ ಇದ್ದಾಗ ಒಬ್ಬ ಮೇಸ್ತ್ರಿ ಇರ್ತಾನೆ. ಆ ರೀತಿ ಈಗ ವರ್ಕರ್ ಮಾಡಲಿಲ್ಲ ಅಂದಾಗ ಏನು ಮಾಡ್ತಾನೆ ಮೇಸ್ತ್ರಿ, ಇಂಥ ಕೆಲಸ ಮಾಡುವಂತ ನೇಮಿಸಲ್ವಾ? ಹಾಗೆ ಈ ಶಾಸಕರಾದವರು ಕಾರ್ಪೊರೇಟರ್ಗೆ ಮತ್ತೊಬ್ಬರಿಗೆ ಇನ್ನೊಬ್ರಿಗೆ ಎಲ್ಲನ ಅವ್ರವ್ರ ಅಧೀನದಾಗ ಯಾರ್ಯಾರು ಬರ್ತಾರೋ ಅವ್ರವ್ರ ಕೆಲಸಗಳನ್ನ ಜವಾಬ್ದಾರಿ ಜವಾಬ್ದಾರಿಯುತವಾಗಿ ಮಾಡಬೇಕು ಅನ್ನೋದನ್ನ ಅವರು ಈಗ ಒಂದು ಇದನ್ನ ಇಟ್ಕೊಬೇಕು, ಒಂದು ಕಾನ್ಸೆಪ್ಟ್ ಇಟ್ಕೊಬೇಕು. ಒಂದು ನನ್ನ ಈ ಬಾರಿ ಚುನಾವಣೆ ಒಳಗೆ ಇಷ್ಟು ವರ್ಕನ್ನು ನಾನು ಮಾಡ್ತೀನಿ, ಇಷ್ಟನ್ನು ನನ್ನ ಕೆಲಸವನ್ನು ಕಾರ್ಯಗತಗೊಳಿಸ್ತೀನಿ ಅನ್ನೋದು ಪ್ರಣಾಳಿಕೆ ಒಳಗೆ ತೋರಿಸ್ಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಕೇಂದ್ರದಲ್ಲಿ ಯಾವ್ದು ಬರಬೇಕು ಅಂತ ಹೇಳಿ ಸರ್.
ಬೇ ಮೋದಿನೇ.
ಮೋದಿನೇ ಯಾಕೆ ಬರಬೇಕು ಸರ್? ರಾಹುಲ್ ಗಾಂಧಿ ಬಂದ್ರೆ ಆಗಲ್ವಾ ಸರ್?
ಇಲ್ಲ ಇಲ್ಲ, ಯಾರು ರಾಹುಲ್ ಗಾಂಧಿ ಬಂದರೆ ಏನು ಮಾಡೋಕ್ಕಾಗಲ್ಲ, ಮೋದಿನೇ ಬರ್ಬೇಕು. ಕರ್ನಾಟಕ ಉಳಿಬೇಕು ಅಂದರೆ ಅವರೇ ಬರಬೇಕು.
ಎನ್ ಡಿ ಎ ಮೈತ್ರಿ ಸರ್ಕಾರ ಆಯ್ತಲ್ಲ ಸರ್, ಅದ್ರ ಬಗ್ಗೆ?
ಅದೇನೋ ನಮಗೆ ಗೊತ್ತಿಲ್ಲ, ಒಟ್ನಾಗ ಮೋದಿ ಬಂದರೆ ದೇಶಕ್ಕೆ ಒಳ್ಳೆಯದು.
ಓಕೆ ಸರ್, thank.
ಮೋದಿನೇ.
ಕೇಂದ್ರದಲ್ಲಿ ಅವ್ರು ಬರಬೇಕು ಸರ್ ನಿಮಗೆ?
B J P.
B J ಪಿನೇ ಯಾಕೆ ಬರಬೇಕು ಸರ್? congress ಬರ್ಬೋದಲ್ವ?
ಇಲ್ಲ, ಆ ಥರ ಎಲ್ಲ ಎಷ್ಟು, ಬಟ್ ನಮ್ಮ favour party B J P, B J P ಬರಲಿ ಅಂತ ಅಷ್ಟೇ.
ಓಕೆ ಸರ್, ನಿಮಗೆ ಸರ್?
ನಮಗೂ ಬಿ ಜೆ ಪಿನೇ.
ಮೈತ್ರಿ ಸರ್ಕಾರ, ಎನ್ ಡಿ ಎ ಮೈತ್ರಿ ಸರ್ಕಾರ ಇದೆಯಲ್ಲ, ಅದ್ರ ಬಗ್ಗೆ
ಮಾತಾಡ್ರಿ.
ನೀವು ಹೇಳಿ ಸರ್.
ಮೈತ್ರಿ ಸರ್ಕಾರ ಏನು ಅನ್ಸೋದು, ಒಳ್ಳೆ ಪಾರ್ಟಿಗಳು
ಮೈತ್ರಿ ಸರ್ಕಾರ ಒಳ್ಳೆ ಪಾರ್ಟಿ.
ಇಬ್ಬರು ಒಳ್ಳೆ ಪಾರ್ಟಿ ಅನ್ನೋದಕ್ಕಿಂತನೂ
ಜೆ ಡಿ ಎಸ್ನಿಂದ ಬಿ ಜೆ ಪಿ ಮೈತ್ರಿ ಮಾಡ್ಕೊಂಡಿರೋದ್ರಿಂದ ಒಳ್ಳೆಯದು,
ಇಬ್ರಿಗೂ ಸ್ವಲ್ಪ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ.
ಅನುಕೂಲ ಅಂತಂದರೆ ಸೊ ಪಾರ್ಟಿ ಗೆಲ್ಲೋಕ್ಕೆ ಇಬ್ರಿಗೂ ಎರಡು ಪಕ್ಷದವರು ಒಂದು ಒಂದು ಕಡೆ ಆಗಿದ್ರೆ ವೋಟಿಂಗ್ ಜಾಸ್ತಿ ಆಗ್ಬೋದು, ಒಂದು ಸ್ವಲ್ಪ ವಿನ್ ಆಗ್ಬೋದು. ಒಂದು
ಅದೇ ಕಾಂಗ್ರೆಸ್ನವರೇನೋ ಗ್ಯಾರಂಟಿಗಳು ಬಗ್ಗೆ.
ಗ್ಯಾರಂಟಿ ಅಂತಾರೆ, ಏನು ಮಾತಾಡೋಣ, ಅವ್ರವ್ರ ಅಭಿಪ್ರಾಯ ಅವ್ರಿಗೆ ಇದ್ದೇ ಇರುತ್ತೆ.
ಹ್ಞೂ
ಒಬ್ರಿಗೆ ಅನುಕೂಲ, ಒಬ್ರು ಸರಿ ಅಂತಾರೆ, ಒಬ್ರು ತಪ್ಪು ಅಂತಾರೆ.
ಹ್ಞೂ
ಅವ್ರವ್ರ ಭಾವ, ಅವ್ರವ್ರ ಭಕ್ತಿ, ಅವ್ರವ್ರ ಪ್ರೀತಿ.
ಹ್ಞೂ Okay sir.
ಅವರು ಭಾಗ್ಯಲಕ್ಷ್ಮಿ ಸೆ ಇವೆಲ್ಲ ಬಿಟ್ಟವರಲ್ಲ, ಅವರು ಬಂದಿರ್ತದೆ, ಒಬ್ರಿಗೆ ಬಂದಿಲ್ಲ.
ಹಾಂ, ಹ್ಞೂ ಒಬ್ರಿಗೆ ಬಂದಿರುತ್ತೆ, ಒಂದು ಬಂದಿಲ್ಲ.
ಏನು ಹೇಳು, ಬಂದಿರಲ್ಲ. ಈಗ ಯಾ ಇಲ್ಲಿ
ಏನಂದರೆ ಟೋಟಲ್ ಇದು ಒಂದು ಲೆಕ್ಕ ಬೋಗಸ್ ಲೆಕ್ಕಾಚಾರ. ಬಟ್ ಏನು ಜನಕ್ಕೆ ಹೇಳೋಕೆ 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 ಅವ್ರ ಪ್ರೀತಿ ಅವರು ಸರಿ ಅಂತಾರೆ, ಇವಾಗ ಅವರು ಫೇವರ್ ಇರ್ತಾರೆ, ಏನು ಮಾಡೋದು ಸರಿ ಹಂಗೆ ಆ ಥರ
ಹಾಂ ಹಂಗೆ ಸರಿ ಅಂತಾರೆ. ಇಲ್ಲಿ ಬಿ ಜೆ ಪಿ ಬಿಟ್ಟರೆ ಬೇರೆ ಯಾವುದು ಇಲ್ಲ.
ಬಟ್ಟು ಕೇಂದ್ರ ದೇಶಕ್ಕೆ ಪರ ದೇಶದ ಲೆಕ್ಕಾಚಾರಕ್ಕೆ ತಗೊಂಡ್ರೆ ನೀವು ಜನರ ಲೆಕ್ಕಾಚಾರ ಒಬ್ಬ ಒಳ್ಳೆ ಪ್ರಧಾನಿ, ಸಮರ್ಥ ವ್ಯಕ್ತಿ.
ಮೋದಿಯವರು ಮೋದಿಯವ್ರ ಮುಖ ನೋಡಿ ಓಟು ಬಿ ಜೆ ಪಿಗೆ ಹಾಕಿ, ಒಳ್ಳೆ ಪ್ರಧಾನಿ ಅವರೇ ಬರಬೇಕು, ಅವ್ರು ಬಂದರೆ ಒಳ್ಳೆಯದು.
ಅದು
congress ನಲ್ಲಿ ಪ್ರಧಾನಿ ಅಭ್ಯರ್ಥಿ ಬಗ್ಗೆ ಏನು ಹೇಳ್ತೀರಾ?
ಸರ್, ಅವರು ನೆನ್ನೆ ಮೊನ್ನೆಯವರು ಬಿಡಿ ಸರ್, ಅವ್ರಿಗೇನು ಅವರ ರಾಜಕೀಯ ಇದಿಲ್ಲ.
ಏನು ಹೇಳೋಣ ಸರ್, ಅವ್ರೇನು ನಾವು ನಾವು ಹಂಗಂತಾರೆ ಅನ್ಕೊಳಕ್ಕೆ ನಾನು ಅನ್ಕೊಂತೀರಪ್ಪ, ನಾನು ಆಗ್ಬೇಕಂತ ಆಗೋಕ್ಕಾಗುತ್ತಾ?
ಆಗತ್ತಾ?
ಜನ ಅಭಿಪ್ರಾಯ ಇವಾಗ ನಾನು ಅನ್ಕೊಂಡ್ಬಿಟ್ಟೇನಪ್ಪ, ಆಗ್ಬಿಡುತ್ತಾ? ಅವ್ರವ್ರ ಪ್ರೀತಿ ಅವ್ರು ಅನ್ಕೊಂಡು ಅನ್ಕೊಂತಾರೆ, ಅವ್ರು ಹೇಳ್ಕೊಳಕ್ಕೆ ಏನಂತ ನಾನು ಆಗ್ಬೇಕು ನಾನು ಆಗ್ಬೇಕಂತಾರೆ.
ಅಲ್ಲ, ನನಗೆ ಎದ್ದು ಆಮೇಲೆ ಸೊ ವಿ ಸೋಮಣ್ಣನವರು ಬೇರೆ ಇದರಿಂದ ಬರ್ತಾವ್ರೆ ಅಂತ ಹೇಳ್ತಾರೆ, ಹೊರಗಿನವರು ಅಂತಾನೆ.
ಅವರೇನು ಇಬ್ರು ಸಾರ್, ಅವ್ರೇನು ಅಮೆರಿಕದವರಲ್ಲ, ಅವರು ಕರ್ನಾಟಕದವರೇ, ಇಲ್ಲ ಪಕ್ಕದ ರಾಜ್ಯದವರೇ, ಪಕ್ಕದ ಜಿಲ್ಲೆನವರು.
ಅವರು ಕರ್ನಾಟಕ
ಹಾಂ,
ನಾವೇನು ಗಾಂಧಿಯವ್ರ ಥರ ಎಲ್ಲಿಂದ ಅಮೇಥಿಯಿಂದ ಪಾಲಕ್ಕಾಡ್ ಹೋಗಿ ನಿಂತ್ಕೊಂಡು ಗೆಲ್ಲೋರು ಗೆಲ್ತಾರೆ. ನಾವಿಲ್ಲಿ ಪಕ್ಕದ ಜಿಲ್ಲೆಯಿಂದ ಬಂದು ಪಕ್ಕದ ಜಿಲ್ಲೆ ನಿಂತ್ಕೊಂಡ್ರೆ ಏನು ಸಮಸ್ಯೆ ಏನಿಲ್ಲ, ಅವರು ಕನ್ನಡನೇ ಮಾತಾಡ್ತಾರೆ, ಕರ್ನಾಟಕದಲ್ಲಿ ಅವರೇ, ಹಾಂ ಅಲ್ವಾ? ಅದೆಲ್ಲ ಈಗ ಹೇಳ್ಕೊಂಬೇಕೇನಂತ ಅವ್ರ ಪಕ್ಷದ ಫೇವರ್ಗೆ ಏನೋ ಒಂದು ಹೇಳ್ಬೇಕು ಹೇಳ್ತಾರೆ, ಅವ್ರೇನು ಬೇರೆ ಏನಲ್ಲ. ಪಕ್ಷದವ್ರು ಎಲ್ಲಿ ಅವರು ಎಲ್ಲೇ ಹೇಳ್ತಾರೆ ಅಲ್ಲಿ ಎಲ್ಲಿದ್ರೂ ಹಣ ಹೊರನಕ್ಕೆ ಹಿಂದೆನು ಮುಂದೆನು ಅಲ್ವಾ? ಪಕ್ಷದ ಕಾರ್ಯಕ್ರಮ ಕೆಲಸ ಮಾಡೋದಕ್ಕೆ ಯಾವ ಜಿಲ್ಲೆ ಆದ್ರೇನು, ದೇಶದಲ್ಲಿ ಯಾವ ರಾಜ್ಯ ಆದ್ರೇನು, ಅವ್ರೊಂದು ಅವಕಾಶ ಕೊಟ್ಟಿದ್ದಾರೆ, ಮಾಡ್ತಾರೆ, ಒಳ್ಳೆ ವ್ಯಕ್ತಿ ಮಾಡೇ ಮಾಡ್ತಾರೆ.
ಸೋಮಣ್ಣವ್ರು ಬಿಟ್ಟರೆ ಬೇರೆ ಯಾರೂ ಇಲ್ಲಿ ಆಸ್ಪದ ಇಲ್ಲ ತುಮಕೂರು.
ಫೇವರ್ ಅವರೇ ಇರೋದು, ಫೈಟು ಇದೆ, ಫೈಟು ಇದೆ.
ಅವರೇ ಫೈಟ್.
ಆದ್ರೂ ನೋಡೋಣ, ನಮ್ಮ ಅಭಿಲಾಷೆ ಅವರೇ ಆಗಲಿ ಅಂತೇಳಿ.
ಮುದ್ದನ್ಮೇಗೌಡರಿಗೂ ಫೈಟ್ ಇದೆ.
ಇದೇ ಫೈಟ್ ಇದೆ, ಎಲ್ಲ ಅವ್ರವ್ರ ಪ್ರೀತಿ ಅವರು ಮಾತಾಡ್ತಾರೆ, ನಮ್ಮ ಅಭಿಲಾಷೆ ಅವ್ರಿಗೆ ಆಗಲಿ ಅಂತೇಳಿ ನೋಡೋಣ.
ಹಾಂ ಹಾಂ ಫೈಟ್ ಇದೆ.
ಕಡೆ ಲಾಸ್ಟಿಗೆ ಜೂನ್ ಫೋರ್ತ್
ಒಟ್ಟ ಮೋದಿ ಬಗ್ಗೆ ಒಲವು ಜಾಸ್ತಿ ಇದೆ.
ಮೋದಿ ಬಗ್ಗೆ
ಹಾಂ,
ಒಲ್
ಒಲವು ಜಾಸ್ತಿ.
ಒಲವು ಮೋದಿ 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 ಅಲ್ಲೂ.
ಫೇವರು ನಮಗೆ, ಫೇವರ್ ಅವರು ಕಣ ಕಣದಲ್ಲೂ ಕೇಸರಿ, ಅದು ಮಾಮೂಲಿ. ಆವಾಗಿಂದ ಸಣ್ಣ ಹುಡುಗರಿಂದ ನಾವು ಅದು ಅದೇ ಪಕ್ಷಕ್ಕೆ ಮಾಡ್ಕೊಂಬಂದು ಅದು ಫೇವರ್ ನಮಗೆ. ಹಂಗಾಗಿ ಇಲ್ಲಿ ಅದು ಒಂದು ವ್ಯಕ್ತಿನೂ ಒಳ್ಳೆಯವರು.
ಕೇಂದ್ರದಲ್ಲಿ ಯಾರು ಬರ್ಬೇಕು ಸರ್ ನಿಮಗೆ?
narendra modi.
ಹೇಗೆ ಸರ್ ರಾವಿಕ ರಾಹುಲ್ ಗಾಂಧಿ ಬಂದರೆ ಬೇಡ ಅನ್ಸುತ್ತೆ?
ಅವ್ರಿಗೆ ನಡೆಸೋವಂಥ ಇದಿಲ್ಲ, ಪ್ರಧಾನಮಂತ್ರಿಯಾಗಿ ಮಾಡುವಂತಹ ಇದಿಲ್ಲ.
N D A my N D A ಮೈತ್ರಿ ಮೈತ್ರಿಕೂಟದ ಬಗ್ಗೆ ಏನು ಹೇಳ್ತೀರಾ ಸರ್?
ಉತ್ತಮವಾಗಿದೆ ಅದು ಕರ್ನಾಟಕದಲ್ಲಿ.
ಹೌದಾ ಸರ್? ಸ್ಥಳೀಯವಾಗಿ muddahanumegowda ರಿಗೆ ಮಾಡ್ತೀರಾ ಇಲ್ಲ V sir?
ನಾವು v somanna B J P. ನಾವು
ಹೌದಾ ಸರ್? ಹೊರಗಡೆಯಿಂದ ಬಂದವ್ರೆ ಅಂತ ಹೇಳಿ
ಹೊರಗ್ಲರು ಇಬ್ರಿಗೂ ಇಬ್ಬರು ಹೊರಗ್ಲರೇ, ಸ ತುಮಕೂರು ಸಿಟಿಯಲ್ಲರು ಯಾರೂ ಇಲ್ಲ, ಇಬ್ಬರು ಹೊರಗ್ಲರೇ. ಅದು ಪಕ್ಷ ಪಕ್ಷ ಇದ್ದಾಗ ಪಕ್ಷಕ್ಕೆ ಮಾಡಬೇಕು.
ಗ್ಯಾರಂಟಿಗಳು ಸರ್
ಗ್ಯಾರಂಟಿಗಳು ಎಂ ಪಿ ಎಲೆಕ್ಷನ್ ಆಗತಕ್ಕ ಗ್ಯಾರಂಟಿ ಅಷ್ಟೇ. ಗ್ಯಾರಂಟಿಗಳು ಇನ್ನು ಎಂ ಪಿ ಎಲೆಕ್ಷನ್ ಆದಮೇಲೆ ಎಲ್ಲವೂ ಮುಗ್ದೋಗ್ತವೆ, ಯಾವುದೇ ರೀತಿ ಗ್ಯಾರಂಟಿ ಇರೋದಿಲ್ಲ.
ಹೆಂಗೆ ಹೇಳ್ತೀರಾ?
ಹೆಂಗೆ ಹೇಳ್ತೀರ ಅಂದ್ರೆ ಈಗಲೇ ಗೊತ್ತಾಗ್ತಾ ಇದೆಯಲ್ಲ, ಹೆಂಗೆ ನಡ್ಸೋಕ್ಕೆ ಸಾಧ್ಯ, ಹೆಂಗೆ ನಡ್ಸೋಕ್ಕೆ ಸಾಧ್ಯ ಹೇಳಿ?
ಸರ್ಕಾರ ಸಾಲ ಮಾಡಿ ಅದ ಗ್ಯಾರಂಟಿಗಳ್ನೆಲ್ಲ ಕೊಟ್ಕೊಂಡು ಅದ್ರ ಬದಲು ಏನು ಮಾಡ್ಬೋದಾಯ್ತು ಅಂದರೆ ವೃದ್ಧರಿಗೆ ಮಾಡ್ಬೋದಾಯ್ತು, ಸ್ಟೂಡೆಂಟ್ಗಳಿಗೆ ಮಾಡ್ಬೋದಾಯ್ತು, ಫ್ರೀ ಬಸ್ಸು, ಆರೋಗ್ಯಕ್ಕೆ ಮಾಡ್ಬೋದಾಯ್ತು, ಇಷ್ಟು ಮಾಡ್ಬೋದಾಯ್ತಲ್ಲ. ಈ ಥರ ಭಾಗ್ಯಗಳ್ನೇನು ಕೂಡ ಅವಶ್ಯಕತೆ ಇರಲಿಲ್ಲ. ಸೆಂಟ್ರಲ್ ಗೌರ್ಮೆಂಟಿಂದ ಅಕ್ಕಿ ಕೊಡ್ತಿದ್ರು, ಈಗ ಅಕ್ಕಿ ಅಕ್ಕಿ ಬರ್ತಾ ಇಲ್ಲ.
ಐದು ಕೆ ಜಿ ಇವರು ಹತ್ತು ಕೆ ಜಿ ಕೊಡ್ತೀವಿ ಅಂತ ಹೇಳ್ತಾವ್ರೆ.
ಎಲ್ಲಿ ಕೊಡ್ತಾ ಇದ್ದಾರೆ? ದುಡ್ಡು ಹಾಕ್ತಾ ಇದ್ದಾರೆ.
ಹ್ಞೂ
ಹತ್ತು ಕೆ ಜಿ narendra modi ಅವ್ರು ಏನು ಕೊಡ್ತಾಯಿದ್ದಾರೆ ಅದೇ ಇರೋದು.
ಹ್ಞೂ ಖಂಡಿತ ಸರ್.
ಬೇರೆ ಏನು ಕೊಡ್ತಾಯಿದ್ದಾರೆ? ಬೇರೆ ಏನು ಕೊಡ್ತಿಲ್ಲ. ಅವಶ್ಯಕತೆ ಏನು ದುಡ್ಡೇನಿಲ್ಲ. ಆಹಾರ ಈಗ ಹತ್ತು ಕೆ ಜಿ ಅವ್ರಿಗೆ ಏನು ಕೊಡ್ತಾಯಿದ್ದಾರೆ ಅವತ್ತಿಂದಲೂ ಕೊಡ್ತಾರೆ, ಮುಂದೆನೂ ಕೊಡ್ತಾವ್ರೆ. ಜೆ ಡಿ ಎಸ್ ಮೈತ್ರಿ ಮಾಡ್ಕೊಂಡಿರೋದೇ ಉತ್ತಮ ಇದೀಗ. ಅದು ಭಾಳ ಉತ್ತಮವಾದ ಕೆಲಸ ಈಗ.
ಸರ್, ನಮಗೆ ಕೇಂದ್ರದಲ್ಲಿ ಬಿ ಜೆ ಪಿ ಬರಬೇಕು ಸರ್.
ಯಾಕೆ ಬರ್ಬೇಕು?
ಉತ್ತಮವಾಗಿ ಆಡಳಿತ ನಡೆಸ್ತಾರೆ. ಅವ್ರಿಗೆ ಹೊರ್ಗಡೆಯಿಂದ ಒಳಗಡೆಯಿಂದ ಯಾವ ಥರ ಇದು ಮಾಡಬೇಕು, ಹೊರ್ಗಡೆಯವ್ರನ್ನ ಹೆಂಗೆ ಇದು ಮಾಡಿಸ್ಬೇಕು, ಹಂಗೆ ಉತ್ತಮವಾಗಿ ನಡೆಸ್ತಾರೆ
ಆಮೇಲೆ congress ನವರು ಸಹ ಎಲ್ಲ ಗ್ಯಾರಂಟಿಗಳು ಕೊಡ್ತಾವ್ರಲ್ಲ ಸರ್.
ಸರ್. ಗ್ಯಾರಂಟಿಗಳು ನೋಡ್ಬೇಕು ಸರ್. ಈಗ ಪ ಅವ್ರವ್ರು ಹೇಳ್ಕೊಂತಾರೆ, ನಿಲ್ಲಿಸ್ಬಿಡ್ತಾರೆ, ಓಟ್ ಹಾಕಿ ಅಂತಾರೆ, ನಮಗೆ ಓಟ್ ಹಾಕ್ತೀರಿ ನಿಲ್ಲಿಸ್ಬಿಡ್ತೀವಿ ಅಂತಾರೆ, ಎದುರಿಸ್ತಾರೆ. ನೋಡ್ಬೇಕು ಸರ್. ಯಾವ ಯಾವ ನಮಗೇನೋ ಡೌಟ್ ಇದೆ sir. Mostly M P election ಆಗತ್ತಾಗ doubt ಇದೆ
ಹ್ಞೂ ಹೇಳ್ತಾ ಇದ್ದೀರಾ congress ಅಲ್ಲ ಬಿ ಜೆ ಪಿನೇ ಸರಿ, congress ಸರಿ ಇಲ್ಲ ಅಂತ ಹೇಳ್ತಾ ಇದ್ದೀರಾ.
ಸರ್. ನಮ್ಗೆ ಉತ್ತಮವಾಗಿರೋದು ಬಿ ಜೆ ಪಿ ಅಷ್ಟೇ. ನಾವು ಬಿ ಜೆ ಪಿ ಪಕ್ಷ ಓಟ್ ಹಾಕ್ತೀವಿ. ನಮಗೆ ಕೇಂದ್ರದಲ್ಲಿ ಮೋದಿ ಇರಬೇಕಷ್ಟೆ. ನಮ್ಮ
ಮೇ ಮೋದಿ ಮೋದಿಗಳ ಒಂದೆರಡು ಮೂರು ಸಾಧನೆಗಳು.
ಸರ್ ಸಾಧನೆ ಒಂದಲ್ಲ ಎರಡಲ್ಲ ಸರ್, ನೂರಾರು ಮಾಡಿದ್ದಾರೆ, ಸುಮಾರು ಒಂದೆರಡೇನಿಲ್ಲ ಸರ್. ಮೇಯ್ನು ಮೇಯ್ನು ರಸ್ತೆಗಳು ನೋಡಿ ಸರ್. ಮೇಯ್ನು ನಮಗೆ ಬೇಕಾಗಿರೋದು ದೇಶ, ದೇಶ ಮುಖ್ಯ, ಅದು ಮೇಯ್ನ್ ಇಂಪಾರ್ಟೆಂಟು. ಇಲ್ಲಿವರೆಗೂ ನಮ್ಗೆ ಯಾವುದಂಥ ತೊಂದರೆ ಇಲ್ಲ, ಏನಪ್ಪ ಯಾವುದೇ ಥರ ಅಡಚಣೆಗಳಿಲ್ಲ. ಹೊರಗಡೆಯಿಂದ ಬರ್ತಾರೆ, ಇಲ್ಲಿ ಬರ್ತಾರೆ ಅನ್ನಂಗೇನಿಲ್ಲ. ನಮಗೆ ಮೇಯ್ನು ದೇಶ ಬೇಕು. ಮೋದಿ ಉತ್ತಮವಾಗಿ ನಡೆಸ್ತಾರೆ ಅಂತ ನಮ್ಗೆ ನಂಬಿಕೆ ಇದೆ. ಬಟ್ ಈಗ ಆಲ್ರೆಡಿ ನೋಡಿದ್ದೀವಲ್ಲ ಅವ್ರ ಸಾಧನೆನಾ, ಅಲ್ವರಾ? ಅವ್ರ ಸಾಧನೆ ನೋಡಿದ್ದೀವಲ್ಲ. ಈಗ ಈಗೇನು ಈಗ ಇಡೀ ದೇಶನೇ ನೋಡ್ತಾ ಇದೆಯಲ್ಲ, ಅವರು ಅವರು ಅವ್ರ ಆಡಳಿತ ನಡೆಸ್ತಾ ಇರೋದು ದೇಶನೇ ನೋಡ್ತಾ ಐತೆ. ಈಗ ಒಬ್ಬರು ಇಬ್ಬರು ನೋಡ್ತಿಲ್ವಲ್ಲ, ಯಾರೋ ಎಲ್ಲೋ ಯಾವುದೋ ಒಂದು ಮೂಲೆಗಿಲ್ವಲ್ಲ, ಇಡೀ ಪ್ರಪಂಚನೇ ನೋಡ್ತಾ ಐತೆ ಅವ್ರ ಸಾಧನೆ ಹೆಂಗೆ ಮಾಡ್ತಾ ಇದ್ದಾರೆ, ಹೆಂಗೆ ವರ್ಕ್ ಮಾಡ್ತಾ ಇದ್ದಾರೆ, ನಾ ಈ ದೇಶ ನೋಡ್ತಾ ಐತೆ.
Okay sir, thank you.
Sir Modi sir, ಮೋದಿಗೋಸ್ಕರ ಓಟ್ ಹಾಕ್ತೀವಿ ಸರ್ ನಾವು.
ಯಾ ಹೌದಾ ಸರ್?
ದೇಶಕ್ಕೆ ದೇಶ ಉಳಿಬೇಕು, ಮೋದಿ ಹಾಕ್ತೀವಿ ಸರ್ ಓಟ್ ಅಷ್ಟೆ ಸರ್.
ರಾಹುಲ್ ಗಾಂಧಿನ ಉಳಿಸ್ತಾರಲ್ವ ಸರ್?
ಅವ್ರಿಗೇನು ಗೊತ್ತಿಲ್ಲ ಸರ್, ಮೋದಿ ಪ್ರಧಾನಮಂತ್ರಿ ಮಾತ್ರ ಏನು ಸುಕ್ಕಿಲ್ಲ ಸರ್ ಅವನು.
ಹೌದಾ ಸರ್?
ಹೌದು ಸರ್, ಓಕೆ.
ಗ್ಯಾರಂಟಿಗಳು
ಗ್ಯಾರಂಟಿ ಗ್ಯಾರಂಟಿ ಸರ್, ಯಾರು ಇಲ್ಲ ಸರ್ ಗ್ಯಾರಂಟಿಯವರು.
ಈ ಸೋಮಣ್ಣವ್ರು ಹೊರಗ್ಲಾರು ಅಂತಾರೆ.
ಬರಲ್ಲಾರಾದ್ರೂ ನಾವು ಬಿ ಜೆ ಪಿನೇ ಸರ್.
ಹಾಂ, ಮೈತ್ರಿ ಸರ್ಕಾರ.
ಒಳ್ಳೇದು sir.
Thank you sir.